ಮನೆ ಎಂದ ಮೇಲೆ ದೇವರ ಮನೆ. ಹಿಂದೂ ಧರ್ಮಗಳ ಪ್ರಕಾರ, ಹಿಂದೂ ಸಂಪ್ರದಾಯದ ಪ್ರಕಾರ ಹಿಂದೂಗಳ ಮನೆಯಲ್ಲಿ ದೇವರ ಕೋಣೆ ಇದ್ದೇ ಇರುತ್ತದೆ. ಆದರೆ ಕೆಲವು ಬಾರಿ ದೇವರ ಮನೆಯಲ್ಲಿ ಅಥವಾ ದೇವರ ಫೋಟೋದ ಹಿಂದ ಹಿಂಭಾಗದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಯಾವ ಸೂಚನೆ ನಿಮಗೆ ಸಿಗುತ್ತದೆ ಮತ್ತು ಅದರಿಂದ ಆಗುವ ಪರಿಣಾಮಗಳು ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡುವ ಮುಖಾಂತರ ಉತ್ತರ ಕೊಡ್ತೇವೆ. ಹಾಗೂ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಬ್ಬರಿಗಾದರೂ ವಿಡಿಯೋನ ಶೇರ್ ಮಾಡಿ. ಸಂಜೆ ಒಳಗೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ಶುಭ ಸುದ್ದಿ ತಲುಪುತ್ತದೆ. ದೇವರ ಕೋಣೆಯಲ್ಲಿ ಪದೇ ಪದೇ ಹಲ್ಲಿಗಳು ಓಡಾಡುವುದು ಕಾಣಿಸಿಕೊಂಡರೆ ಅದು ಯಾವ ಸಂಕೇತ ಅಂತ ನೋಡುವ ಮೊದಲು, ದೇವರ ಫೋಟೋಗೆ ಪೂಜೆ ಮಾಡುವಾಗ ಕೆಲವು ಹೂವುಗಳನ್ನು ಮುಡಿಸಿರ್ತೀರಿ. ಆದರೆ ಹೂವುಗಳು ಕೆಳಗೆ ಬಿದ್ದಾಗ ನೀವು ಅದನ್ನು ತೆಗೆದುಕೊಂಡು ನಿಮ್ಮ ಜೊತೆಯಲ್ಲಿ ಇಡಬೇಕು. ಹೂವು ಬಾಡುವ ತನಕ, ಒಣಗಿ ಹೋಗುವ ತನಕ ಕೂಡ ಅದು ನಿಮ್ಮ ಜೊತೆ ಇಡಬೇಕು. ಒಣಗಿದ ನಂತರ ಅದನ್ನು ಹರಿಯುವ ನದಿಯಲ್ಲಿ ವಿಸರ್ಜನೆ ಮಾಡಬಹುದು ಅಥವಾ ಯಾವುದಾದರೂ ತುಳಸಿ ಗಿಡದ ಬುಡಕ್ಕೆ ಅದನ್ನು ಇಡಬೇಕು ಅಥವಾ ಇನ್ಯಾವುದಾದರೂ ಹೂವಿನ ಗಿಡದ ಬುಡಕ್ಕೆ ಅದನ್ನು ಸಮರ್ಪಿಸಬೇಕು. ಮತ್ತು ಆಗಿಂದಾಗಲೇ ದೇವರ ಮನೆಯಲ್ಲಿ ಫೋಟೋದ ಹಿಂಭಾಗದಲ್ಲಿ ಹಲ್ಲಿಗಳು ಓಡಾಡುತ್ತಿದ್ದರೆ ಅಥವಾ ಮನೆಯ ಬೇರೆ ಭಾಗದಲ್ಲಿ, ಅಡುಗೆ ಕೋಣೆಯಲ್ಲಿ, ದೇವರ ಮನೆ ಬಿಟ್ಟು ಹಾಲಿನಲ್ಲಿ ಮನೆ ತುಂಬ ಬರೀ ಹಲ್ಲಿಗಳೇ ಓಡಾಡುತ್ತಿದ್ದರೆ ಆ ಮನೆಗೆ ಶುಭದ ಸಂಕೇತವಾಗಿರುತ್ತೆ. ಲ ಮಹಾಲಕ್ಷ್ಮಿ ಫೋಟೋದ ಹಿಂಭಾಗದಲ್ಲೇನಾದರೂ ಹಲ್ಲಿ ಇತ್ತು ಅನ್ನೋದಾದರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನಿಮ್ಮ ಮನೆಗೆ ಪ್ರವೇಶ ಮಾಡಿದ್ದಾಳೆ ಅನ್ನುವ ಸೂಚನೆ ನಿಮಗೆ ಗೊತ್ತಾಗುತ್ತೆ. ಹಾಗೂ ಮನೆಯಲ್ಲಿ ಅಭಿವೃದ್ಧಿ ದಿನದಿಂದ ದಿನಕ್ಕೆ ಆಗುತ್ತಲೇ ಇರುತ್ತೆ. ಕೆಲವು ಮನೆಯಲ್ಲಿ ಸ್ವಲ್ಪ ತಡವಾಗಬಹುದು, ಖಂಡಿತವಾಗಿಯೂ ಮನೆಗೆ ಧನಾಗಮನ ಅನ್ನುವುದು ಆಗತ್ತೆ. ಇನ್ನು ಕೆಲವು ಬಾರಿ ಹಲ್ಲಿ ಏನಾದರೂ ನಿಮ್ಮ ಭುಜದ ಎಡಭಾಗಕ್ಕೆ ಬಿತ್ತು ಅಂದರೆ ತಪ್ಪು ತಿಳ್ಕೊಬೇಡಿ, ಇದರಿಂದ ಅನಾಹುತಗಳು ಆಗಬಹುದು. ಇಂತಹ ತೊಂದರೆಗಳಿದ್ದಾಗ ಹಲ್ಲಿಯಿಂದ ಏನಾದರೂ ನಿಮ್ಮ ಎಡಭುಜದ ಮೇಲೆ ಬಿದ್ದರೆ ಅಥವಾ ಬಲಭುಜದ ಮೇಲೆ ಬಿದ್ದರೆ ಏನಾದರೂ ಸೂಚನೆಗಳು ಸಿಗುತ್ತಾ ಅಂತ ಕೇಳೋದಾದರೆ, ನಿಮ್ಮ ಹೆಸರಿನ ಬಳಕೆ ಮತ್ತು ಜನ್ಮ ರಾಶಿ ನಕ್ಷತ್ರದ ಅನುಗುಣವಾಗಿ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಅದು ತುಂಬ ಕಷ್ಟವಾಗುತ್ತೆ. ಇನ್ನು ಮನೆಯಲ್ಲಿ ಏನಾದರೂ ಇದ್ದಕ್ಕಿದ್ದ ಹಾಗೆ ಬಡತನ ಬರೋದು, ಕಾಯಿಲೆಗಳು ಬರೋದು, ಮನೆಯಲ್ಲಿ ಹೆಚ್ಚು ಕಮ್ಮಿಯಾಗಿ ದೊಡ್ಡ ವ್ಯಕ್ತಿ ಚಿಕ್ಕ ವ್ಯಕ್ತಿಗಳ ಜೊತೆಗೆ ಜಗಳ ಕದನಗಳಾಗುವುದು ಮತ್ತು ಮನೆಯಲ್ಲಿ ಅಶಾಂತಿ ನೆಮ್ಮದಿ ಇಲ್ಲ ಅಂದರೆ, ಮನೆಯ ಏಳಿಗೆ ಆಗ್ತಾ ಇಲ್ಲ ಅನ್ನೋದಾದರೆ, ಇಷ್ಟಪಟ್ಟವರ ಜೊತೆ ಮದುವೆ ಆಗೋಕ್ಕಾಗ್ತಾ ಇಲ್ಲ ಅನ್ನೋದಾದರೆ, ನೀವು ಚಿಂತಿಸದೆ ಒಂದು ಕೆಲಸ ಮಾಡಿ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಫೋನ್ ಕರೆ ಮಾಡೋದ್ರ ಮುಖಾಂತರ ಪರಿಹಾರವನ್ನು ಉಚಿತವಾಗಿ ಕಂಡುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.